Audio Jungle.
ಇವತ್ತು ಪಂಚಮಸಾಲಿ ಸಮಾಜ ಭಾಳ ದೊಡ್ಡ ಸಮಾಜ, ರೈತಾಪಿ ಸಮಾಜ. ಅವರು ಬಡ ಮಕ್ಕಳಿಗಾಗಿ ಒಂದು ಟು ಎ ಮೀಸಲಾತಿ ಹೋರಾಟ ಹಮ್ಮಿಕೊಂಡ್ರೆ ಬೆಳಗಾವಿ ಅಧಿವೇಶನದಲ್ಲಿ ತಾವು ಲಾಠಿ ಚಾರ್ಜ್ ಮಾಡಿದ್ರಿ. ಅದೇ ಪಂಚಮಸಾಲಿ ಸಮಾಜ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿಯವ್ರು ಮುಖ್ಯಮಂತ್ರಿ ಇದ್ದಾಗ ಕೂಡ ಹೋರಾಟ ಮಾಡಿದ್ರು. ನಿಮ್ಮ ಥರ ಈ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಲಿಲ್ಲ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗ, ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ನೀವು ಪ್ರತಿ ವರ್ಷ ದುರುಪಯೋಗ ಮಾಡ್ಬೇಕಾಗೈತೆ. ಎಸ್ ಟಿ ಹಣವನ್ನು ಇಲೆಕ್ಷನ್ ಚುನಾವಣೆಗೆ ಬಳಕೆ ಮಾಡ್ಕೊಂಡ್ರಿ ನೀವು. ಇದೆಲ್ಲ ನೋಡಿದ್ರೆ ಇವತ್ತು ನಮಗೇನು ಅನ್ಸಾಕತ್ತೆ ಅಂದ್ರೆ, ನಮ್ಮ ಹತ್ತೊಂಬತ್ತು ನಲವತ್ತೇಳರ ಪೂರ್ವದಲ್ಲಿ ನಮ್ಮ ಬ್ರಿಟಿಷ್ ಬ್ರಿಟಿಷರೇನು ಭಾರತ ದೇಶ ಆಳ್ತಿದ್ರು, ಅವಾಗ ನಮ್ಮ ಹಿರಿಯರು ಏನು ಪೂರ್ವಜರು ಹೇಳ್ತಾರೆ ಅವ್ರು ಅನುಭವಿಸಿದ ಕಷ್ಟಗಳನ್ನು. ನಮಗೇನು ಅನ್ಸಾಕತ್ತೆ ಅಂದ್ರೆ ಇವತ್ತು ರಾಜ್ಯದಲ್ಲಿ ಬ್ರಿಟಿಷ್ ಬಂದು ಹೊಕ್ಕಾರೇನೋ ಅನ್ನುವಂಗೆ ಇವತ್ತು ವಾತಾವರಣ ಕ್ರಿಯೇಟ್ ಆಗೈತೆ ರಾಜ್ಯದಾಗ. ಅದಕ್ಕೆ ನೀವು ಮಾಡಬೇಕಾದ ಕೆಲಸ ಸಾಕಷ್ಟು ಅದಾವೆ, ಆ ಕಡೆ ನೀವು ಲಕ್ಷ ಕೊಡ್ತಾ ಇಲ್ಲ. ಇವತ್ತು ನಾ ಬಬಲೇಶ್ವರ ಮತಕ್ಷೇತ್ರದ ಒಬ್ಬ ಮತದಾರನಾಗಿ, ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿಗಳು ಮಾಡ್ತಾ ಇದ್ದೀವಿ. ನೀವು ಪತ್ರಿಕೆಯನ್ನು ಓದ್ತಿರೋ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಾವು ಬರಾಕತ್ತೈತಿ. ಇವತ್ತು ವಿರೋಧ ಪಕ್ಷದವರಿಗೆ ಕೇಳಿದಂಥ ಸಮಸ್ಯೆಗಳನ್ನು ಇಟ್ಟಾಗ ಅವಕ್ಕೆ ಉತ್ತರ ಕೊಡಬೇಕಾದದ್ದು ಆಡಳಿತ ಇರ್ತಕ್ಕಂಥ ಸಚಿವರದ ಕೆಲ ಕೆಲಸ ಅದು. ಆದ್ರೆ ಆ ಕೆಲಸ ಮಾಡಾಕತ್ತಿಲ್ಲ. ಇವತ್ತು ಬಬಲೇಶ್ವರ ಮತಕ್ಷೇತ್ರದಾಗನ ಹಳ್ಳಿ ಹಳ್ಳಿಗಳ ರೋಡ್ ಹೆಂಗದಾವ ಅಂದ್ರೆ ತೆಗ್ಗುಂಡಿಂದ ಕೂಡ್ಬಿಟ್ಟವು. ಅದನ್ನು ಬಿಡ್ರಿ, ಇವತ್ತು ನಾವು ಬಬಲೇಶ್ವರ ಮತಕ್ಷೇತ್ರ ಬರ್ತಕ್ಕಂಥ ಹಳ್ಳಿಗಳು ಇವತ್ತು ಬಿಜಾಪುರ ಜಮಖಂಡಿ ರೋಡ್ಗಿರ್ಬೋದು ಅಥವಾ ಬಿಜಾಪುರ ಗಲ್ಗಲ್ ರೋಡ್ ಬರ್ತಕ್ಕಂಥ ಹಳ್ಳಿಗಳು ಏನದ ಎಲ್ಲ ಹಳ್ಳಿಗಳು ಇವತ್ತು ಅವ್ರು ಬಿಜಾಪುರ ಬರ್ಬೇಕಾಗ್ತೈತಿ. ಇಲ್ಲಿಗೆ ಹಾಸ್ಪಿಟಲ್ ದವಾಖಾನೆ ಕೆಲಸಕ್ಕೋ ಬೇರೆ ಬೇರೆ ಮಾರ್ಕೆಟಿಂಗೋ ಬರಬೇಕಾದಂಥ ಅನಿವಾರ್ಯದ. ಸೈಕಲ್ ಮೋಟ್ರ್ ಮೇಲೆ ಬಂದು ಬರುವಂಥ ಸಂದರ್ಭದಾಗ ಅವ್ರು ಹೊಳ್ಳಿ ಹೋಗೋದು ಬರೋದು ಇಷ್ಟು ಕಷ್ಟ ಅನುಭವಿಸಕತ್ಯಾರ. ಭಾಳ ನೋವಿನ ಸಂಗತಿ ಅದ. ಯಾಕೆ ನೀವಂತೂ ಮತಕ್ಷೇತ್ರಕ್ಕೆ ಯಾವಾಗ ಬರ್ತೀರಿ, ಆ ತ್ರಾಸ ನಿಮ್ಗೆ ಆಗೋದಿಲ್ಲ. ಅಲ್ಲಿ ಮತಕ್ಷೇತ್ರದಲ್ಲಿ ಅನುಭವಿಸುವಂತಕ್ಕಂಥ ಈ ಜನಸಾಮಾನ್ಯರ ಕಷ್ಟಕ್ಕೆ ನೀವೇನು ಉತ್ತರ ಕೊಡ್ತಾ ಇದ್ರಿ ಅಂತಕ್ಕಂಥದ್ದು. ನಾನು ಕೂಡ ಒಂದಲ್ಲ ಪ್ರಸ್ ಪತ್ರಿಕಾಗೋಷ್ಠಿ ಮಾಡಿದ್ನಿ. ಆಶ್ರಮ ಸುತ್ತಮುತ್ತ ಬಡಾವಣೆ ಎಲ್ಲ ತೆಗ್ಗಂಡು ಕೂಡ್ಯಾವ ಅತ್ಯಾಚ. ಬಿಜಾಪುರದಲ್ಲಿ ಭಾಳಷ್ಟು ಏರಿಯಾಗಳಲ್ಲಿ ತೆಗ್ಗುಂಡಿಗಳಿಂದ ಕೂಡಿದಾವ. ಅವಕ್ಕೆ ನೀವು ಗುಂಡಿಗಳು ಮುಚ್ತಕ್ಕಂಥ ಕೆಲಸನೂ ಕೂಡ ನೀವು ಮಾಡ್ತಾ ಇಲ್ಲ. ಅದೇ ರೀತಿ ಬಿಜಾಪುರ ಜಿ ಗುತ್ತಿಗೆದಾರ ಪರಿಸ್ಥಿತಿ ಏನೋ ರಾಜ್ಯದಾಗ ಇವತ್ತು ಭಾಳ ಗಂಭೀರದ ಗುತ್ತಿಗೆದಾರ ಪರಿಸ್ಥಿತಿ. ರಾಜ್ಯದ ಬಿಡು, ನಾವೀಗ ನಾವು ಜಿಲ್ಲಾ ಅಧ್ಯಕ್ಷನಾಗಿ ನಾವು ಬಿಜಾಪುರ ಉಸ್ತುವಾರಿ ಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜಾಪುರ ಜಿಲ್ಲೆ ಗುತ್ತಿಗೆದಾರರು ಇವತ್ತು ಭಾಳಷ್ಟು ಕಷ್ಟ ಅನುಭವಿಸಾಕತ್ಯಾರ. ಸಾಲಗಾರ ಬಂದು ಮನೆ ಮುಂದೆ ಕುಂಡ್ರಾಕತ್ಯಾರ. ಗುತ್ತಿಗೆದಾರರು ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅವ್ರ ಬಗ್ಗೆ ಕಳಕಳಿ ಬೇಕಲ್ಲ ನಿಮಗೆ.
ಇನ್ನೊಂದು ವಿಷಯಕ್ಕೂ ಪತ್ರಿಕಾಗೋಷ್ಠಿ ಮಾಡಿದ್ನೆ. ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಭಾಳಷ್ಟು ಫೈನಾನ್ಸ್ ಪರಿಸ್ಥಿತಿಯಲ್ಲಿ ಭಾಳ ಕಠಿಣಾಗಿ ತೊಂದರೆ ಅನುಭವಿಸಕತ್ತಾವ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಾಗಿರ್ಬೋದು, ಸಹಕಾರಿ ಮಂತ್ರಿ ಅಮಿತ್ ಶಾ ಆಗಿ ಅಮಿತ್ ಶಾ ಆಗಿರ್ಬೋದು, ಇದನ್ನು ಅರಿತು ಏನು ಮಾಡಿದ್ರು ಅವರು, ಎನ್ ಸಿ ಡಿ ಸಿ ಅಂತಕ್ಕಂಥ ಏನು ಕೇಂದ್ರ ಕೇಂದ್ರ ಸರ್ಕಾರದ ಏನು ಹಣಕಾಸಿನ ಸಂಸ್ಥೆ ಅದ, ಅವ್ರು ಯಾವಾಗಲೂ ಈ ಸಹಕಾರಿ ಸಕ್ ಸಹಕಾರಿ ಕ್ಷೇತ್ರಕ್ಕೆ ಸಾಲ ಕೊಡ್ಕೋತದಾರ. ಅವ್ರು ಸ್ವಲ್ಪ ಅಲ್ಲಿ ಬಡ್ಡಿ ಹೆಚ್ಚಿರ್ತದೆ, ಯಾವ ಲಾಸ್ ಅದಾವ ಉತ್ತೇಜನ ಆಗ್ಬೇಕಂತ ತಿಳಿಸಿಂದ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡಕ್ಕೆ ತಯಾರಿದ್ರು. ಆ ದುಡ್ಡು ತೆಗೆದುಕೊಂಡು ನೀವು ಸಕ್ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಸಕ್ಕರೆ ಕಾರ್ಖಾನೆ ಉತ್ತೇಜನ ಆಗ್ತಿದ್ದು. ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಇವತ್ತು ಆ ಹಣವನ್ನು ಬಳಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಸಹಕಾರಿ ರಂಗ ಇವತ್ತು ಉತ್ತೇಜನಗೊಂಡದ, ಸಕ್ಕರೆ ಕಾರ್ಖಾನೆ ಉತ್ತೇಜನಗೊಂಡಿದ್ದಾವ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಮಾತಾಡ್ತೀನಿ ನಾನು, ಇಲ್ಲಿ ಎರಡು ಸಹಕಾರಿ ಸಕ್ಕರೆ ಕಾರ್ಖಾನೆ ಅದಾವ. ಒಂದು ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅದಕ್ಕೆ ಅಧ್ಯಕ್ಷ ಯಾರದಾರ? ಕಾಂಗ್ರೆಸ್ಸಿನ ಶಾಸಕರ ಅಧ್ಯಕ್ಷರದಾರ. ಇನ್ನೊಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅಲ್ಲಿ ನಾನು ಒಬ್ಬ ನಿರ್ದೇಶಕನಾಗಿದ್ದೀನಿ. ಆದರೆ ಆಡಳಿತ ನಡೆಸಕ್ಕಂಥವ್ರು ಅಲ್ಲಿ ಅಧ್ಯಕ್ಷರಿರ್ಬೋದು, ಅಲ್ಲಿ ಕೆಲವೊಂದು ಡೈರೆಕ್ಟ್ ನಿರ್ದೇಶಕರು ನಿಮ್ಮ ಅನುಯಾಯಿಗಳದಾರ. ಇವತ್ತು ನೀವು ಅದ ಕಡೆನೂ ಗಮನ ಕೊಡ್ತಾ ಇಲ್ಲ. ನೀವು ಈ ಸಕ್ಕರೆ ಕಾರ್ಖಾನೆಗಳ ಉತ್ತೇಜನ ನಿಮಗೆ ಬ ನಾವು ಕೇಳ್ತೀವಿ ಅಂದ್ರೆ ಅರ್ಥ ಸಕ್ಕರೆ ಕಾರ್ಖಾನೆಗಳಿಗಲ್ಲ, ಅದನ್ನು ಸಕ್ಕರೆ ಕಾರ್ಖಾನೆಗಳಿಗೆ ಏನು ಸಕ್ಕರೆ ಕಬ್ಬನ್ನು ಪೂರೈಸ್ತಾರೋ ಆ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಕಳಕಳಿಯಿಂದ ನಾವು ಕೇಳಕತ್ತೀವಿ. ಅದಕ್ಕೂ ಇಲ್ಲಿ ತನಕ ಉತ್ತರ ಕೊಡ್ತಾ ಇಲ್ಲ ನೀವು. ಇವತ್ತ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಕಳೆದ ಒಂದು ಒಂದೂವರೆ ತಿಂಗಳಿಂದ ಸ್ಟ್ರೈಕ್ ಕೂತಾರ, ಹೋರಾಟ ಕೂತಾರ. ಹೋರಾಟ ಅಂದ್ರೆ ನಿಮ್ಮ ಕಣ್ಣಿಗೇನು ಕಾಣೋದಿಲ್ಲ ಏನು? ಅಲ್ಲಿ ಕೂತಂಥವ್ರು ಅವ್ರ ಮಕ್ಕಳು ಎಂ ಬಿ ಬಿ ಎಸ್ ಕಲಿಬೇಕಾಗಿಲ್ಲ. ಅವರು ಸಮಾಜಕ್ಕೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಬಿಜಾಪುರಕ್ಕೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಹೋರಾಟ ಮಾಡ್ತಿದ್ರೆ ಅವ್ರ ಕಡೆ ಗಮನನೇ ಇಲ್ಲ ನಿಮ್ಮ ಕಡೆ. ಒಬ್ಬ ಮುಖ್ಯಮಂತ್ರಿ ಬರ್ಬೇಕಲ್ಲಿ ಒಂದೂವರೆ ತಿಂಗಳಾಗೈತೆ ಅಂದ್ರೆ ಉಸ್ತುವಾರಿ ಮಂತ್ರಿ ಅಂತ ಬಿಡ್ರಿ, ಬಂದವರಿಗೆ ನಾವು ಮಾನ್ ಮನೆ ಮಾನವ ತಮ್ಮಲ್ಲಿ ಮಾನವೀಯತೆ ಇದ್ರೆ ಅವರನ್ನು ಇಲ್ಲ ನಾವು ಸರ್ಕಾರಿ ವೈದ್ಯ ಕಾಲೇಜ್ ಮಾಡ್ತೀವಿ, ಯಾಕೆ ಎಲ್ಲ ವ್ಯವಸ್ಥೆ ಅದ ಸರ್ಕಾರಿ ವೈದ್ಯ ಕಾಲೇಜ್ ಮಾಡಕ್ಕೆ, ನಾವು ಮಾಡ್ತೀವಿ ಅಂತಕ್ಕಂಥ ಬಾಯಿಂದ ಹೇಳಿಕೆನೂ ಬರ್ಲಾರ್ದಂಗೆ ನಿಮ್ಗೆ ಬಾಯಿ ಬಿದ್ದು ಹೋಗೈತೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವ್ರಿಗೆ ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ದೀಪಾವಳಿದ ಶುಭಾಶಯಗಳು ಎಲ್ಲರಿಗೂ, ಪತ್ರಕರ್ತರಿಗೆ. ಇವತ್ತಿನ ದಿವಸ ಎರಡು ಸಾವಿರದ ಹದಿಮೂರರಲ್ಲಿ ಎಲ್ಲ ರೈತರ ಕಾಲುವೆ ಸಲುವಾಗಿ ಜಮೀನನ್ನು ಭೂ ಸ್ವಾಧೀನವನ್ನು ಮಾಡಿಕೊಂಡ್ರು. ಇವತ್ತಿಗೆ ಹನ್ನೆರಡು ವರ್ಷ ಆಯಿತು. ಅದ್ರದ್ದು ಬೆಳೆ ಪರಿಹಾರನೂ ಇಲ್ಲ, ಜಮೀನು ಕಳ್ಕೊಂಡಾರ, ನೀರು ಇಲ್ಲ. ಯಾಕಂದ್ರೆ ಈ ಈ ಪ್ರಾಜೆಕ್ಟು ಇಪ್ಪತ್ತೈದು ಸಾವಿರ ಎಕರೆ ಹೋಗಿದೆ ಕಾಲುವೆಗೆ. ಅದು ಪ್ರಾಜೆಕ್ಟು ಐದುನೂರ ಇಪ್ಪತ್ತ್ನಾಲ್ಕು ಮುಳುಗಡೆ ಎಫ್ ಆರ್ ಎಲ್ ಆದ ಬಳಿಕ ಮಾಡಬೇಕಾಗಿತ್ತು. ಅದನ್ನು ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಅದು ಮಾಡಲಿ, ಮಾಡಿದರೆ ಅವರು ರೈತರಿಗೆ ಪರಿಹಾರ ಕೊಡಬೇಕಲ್ಲ. ಒಬ್ಬ ರೈತ, ನಮ್ಮ ಕಾಕಣಿಕೆಯಾದಂಥ ಬೋಗಶೆಟ್ಟಿ ಅಂತ ಒಬ್ಬ ರೈತ ಅವನು ಐದು ಎಕರೆ ಜಮೀನನ್ನು ಮೂರು ಮಂದಿ ಅಣ್ತಮ್ಮರವ್ರು ಐದು ಎಕರೆ ಜಮೀನು ಕಳ್ಕೊಂಡಾರ. ಅವರಿಗೆ ಇಲ್ಲಿ ತನಕ ಪರಿಹಾರವೂ ಇಲ್ಲ, ಆಮೇಲೆ ಅವರಿಗೆ ಜಮೀನನ್ನು ಕೊಡಿಸಿಕೊಟ್ಟಿಲ್ಲ. ಅಂದ್ರೆ ರೈತರಿಗೆ ಜಮೀನು ಇಲ್ಲ, ಪರಿಹಾರ, ಐದು ಎಕರೆ ಇದ್ದಿದ್ದು ಪೂರ್ತಿ ಭೂಸ್ವಾಧೀನ ಆಗಿದೆ. ಅವರು ಒಳ್ಳೆಯ ಒಂದು ವ್ಯಕ್ತಿತ್ವ ಹೊಂದಿದವರು ಭೋಗಶೆಟ್ಟಿ ಅಂತೇಳಿ. ಈಗ ಅವರು ದುಡ್ಲಿಕ್ಕೂ ಆಗೋದಿಲ್ಲ. ಈ ಸರ್ಕಾರ ಮತ್ತು ನೀವು ರೈತರಿಗೆ ಪರಿಹಾರ ಕೊಡ್ಲಿಕ್ಕಂದ್ರೆ ಸರ್ಕಾರದಲ್ಲಿ ಕೂತು ಏನು ಮಾಡೋದು? ನಿಮ್ಮ ಸರ್ಕಾರ ಇದ್ದಾಗೆ ಎರಡು ಸಾವಿರ ಹದಿಮೂರದಾಗ ಭೂ ಸ್ವಾಧೀನ ಹನ್ನೆರಡು ವರ್ಷ ಆಯಿತು. ಈಗ ಹಿಂದಿನ ಸರ್ಕಾರ ಇದ್ದಾಗ ರೈತರಿಗೆ ಭೂ ಸ್ವಾಧೀನಕ್ಕೆ ಅಂತೇಳಿ ಒಂದು ಹತ್ತು ಸಾವಿರ ಐದು ಸಾವಿರ ಬಜೆಟ್ನಲ್ಲಿ ವರ್ಷ ಬಜೆಟ್ ಮಾಡುವಲ್ಲಿ ಇಡ್ತಿದ್ರು. ಈಗ ಅದು ಎರಡು ಸಾವಿರ ಇವರು ಈ ಸಲ ಆರಿಸಿ ಬಂದ ಮೇಲೆ ಆ ಎರಡು ಸಾವಿರ ಅಮೌಂಟನ್ನು ಹೊಳ್ಳಿ ತಗೊಂಡ್ರು. ರೈತರಿಗೆ ಪರಿಹಾರ ಅಂದರೆ ಕೋರ್ಟದಲ್ಲಿ ರೈತರು ಒಂದು ಇಪ್ಪತ್ತೈದು ಸಾವಿರ ಕೇಸುಗಳನ್ನು ರೈತರು ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಿದ್ರೆ ಇತ್ಯರ್ಥ ಆದಂಥ ಕೇಸು ಏಳು ಸಾವಿರ ಕೇಸು, ಏಳು ಸಾವಿರ ಕೇಸನ್ನು ಉಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಆ ಉಚ್ಚ ನ್ಯಾಯಾಲಯದ ಪರಿಹಾರ ಮಾಡಿಕೊಟ್ಟು ತುಂಬ್ರಿ ಅಂತ ವಾರಂಟ್ ಮಾಡಿದರೂ ಸಹಿತ ಅವರು ತುಂಬಲಿಕ್ಕೆ ತಯಾರಿಲ್ಲ. ಮತ್ತು ಜಿ ಎಮ್ ಗಾಡಿನೂ ಜಪ್ತ ರಗಡು ಸಾಕಷ್ಟು ಸಲ ನಾವು ಜಿ ಜಿ ಎಮ್ ಆದಂಥ ಭೂಸ್ವಾಧೀನ ತುಂಬುವಂಥ ಜಿ ಎಮ್ ಗಾಡಿನೂ ಸಹಿತ ತಂದ ಎಂಟು ದಿವಸ ಕೋರ್ಟ್ನಲ್ಲಿ ನಿಂದ್ರಿಸಿದ್ರು ಸಹಿತ ಬರೀ ಒಂದು ಐವತ್ತು ಲಕ್ಷಕ್ಕೆ ಆ ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬಂದರು. ತಂದ ಕೇಸಿಂದ ಅದನ್ನು ಗಾಡಿ ಬಿಡಿಸ್ಕೊಂಡು ಹೋದ್ರೆ ಅದು ಅದು ಪರಿಹಾರ ತುಂಬಿಲ್ಲ. ಹೀಗೆ ಹಲವಾರು ಪ್ರಕರಣಗಳು ಇತ್ಯರ್ಥ ಆಗಿದ್ದಾವೆ. ಇನ್ನೂ ಐದು ಸಾವಿರ ಎಂಟು ಸಾವಿರ ಕೇಸ್ ಇನ್ನೂ ಬಿಜಾಪುರದಲ್ಲಿ ಪೆಂಡಿಂಗ್ ಇದ್ದಾವೆ. ಅಂದ್ರೆ ಕೋರ್ಟದಲ್ಲಿ ಆದೇಶವಾದಂಥ ಪ್ರಕರಣಗಳಿಗೆ ನೀವು ತುಂಬುದಿಲ್ಲ ಅಂದ್ರೆ ಎಷ್ಟು ಅವ್ರದ್ದು ಸರ್ಕಾರಕ್ಕೆ ನಾವು ಯಾಕಂದ್ರೆ ಎಷ್ಟು ಚರ್ಮ ದಿಪ್ಪತ್ತಾರಲ್ಲ ಹಂಗೆ ಆ ರೀತಿ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತೈತೆ ಅಂತ ಹೇಳ್ತೀನಿ. ಯಾಕಂದ್ರೆ ರೈತ ಒಬ್ಬ ರಾಜ್ಯದ ದೇಶದ ಬೆನ್ನೆಲುಬಂತ ತಾವೇ ಭಾಷಣದಲ್ಲಿ ಹೇಳ್ತಾರೆ. ಆ ರೈತಿಗೆ ಒಂದು ಒಂದೇದ್ದು ಹೇಳ್ದಂಗೆ ನೀರು ಇಲ್ಲ, ಭೂ ಜಮೀನು ಕಳ್ಕೊಂಡನ, ಪರಿಹಾರವೂ ಇಲ್ಲ. ಅಂದ್ರೆ ಈಗ ನೀವು ಸರ್ಕಾರದಲ್ಲಿ ಕೂತು ನೀವೇನು ಮಾಡ್ತೀರಿ? ಈ ರೈತರಿಗೆ ಎಲ್ಲ ಮಾಡೋದ ರೈತರ ಸಲುವಾಗಿ ಅಂತ ಹೇಳ್ತೀರಿ. ಓಟ್ ತಗೊಳ್ಳಾಗ ರೈತರು ನಾವು ಬೆನ್ನೆಲುಬು ರೈತರಿಗೆ ಇಷ್ಟೆಲ್ಲ ಪರಿಹಾರ ಕೊಟ್ಟಿವಿ ಅಂತ ಹೇಳ್ತೀರಿ. ಇದೆಲ್ಲ ಹೇಳಿದ್ರು ಸಹಿತ ನೀವು ರೈತರಿಗೆ ಅನ್ಯಾಯ ಮಾಡಲಾತಿದ್ರಿ. ಇವತ್ತಿಗೆ ಎರಡೂವರೆ ವರ್ಷ ಆಯ್ತು ನೀವು ಆರಿಸಿ ಬಂದ. ಈ ಸರ್ಕಾರ ಇದ್ದಾಗ ಒಂದು ರೂಪಾಯಿನೂ ರೈತರಿಗೆ ಕೂಡ ಭೂ ಸ್ವಾಧೀನ ಜಮೀನುಗಳಿಗೆ ರೊಕ್ಕ ಬಂದಿಲ್ಲ. ಮೊನ್ನೆ ಒಂದು ಬಜೆಟ್ ಮಾಡಿದರು ಯಾರು, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಸಿ ಎಂ ಮುಖ್ಯಮಂತ್ರಿ ಆದಂಥವರು ಮತ್ತು ಇಲ್ಲಿ ಇದ್ದಂಥ ಸಚಿವರುಗಳು ಎಲ್ಲರೂ ಕೂಡಿ ಒಂದು ಏನು ಬಜೆಟ್ ಮಾಡಿದ್ರಪ್ಪ ಅಂದ್ರೆ ಕಾಲುವೆಗಳಿಗೆ ಇಪ್ಪತ್ತೈದು ಸ ಲಕ್ಷ, ನೀರಾವರಿ ಇದ್ದಿದ್ದಕ್ಕೆ ಮೂವತ್ತು ಲಕ್ಷ, ಒಣಬೇಸಾಯಿ ಇಪ್ಪತ್ತೈದು ಲಕ್ಷ. ಅದೇ ಅಲ್ಲಿ ಎಫ್ ಆರ್ ಎಲ್ಲದಲ್ಲಿ ಐದುನೂರ ಇಪ್ಪತ್ತ್ನಾಲ್ಕರ ಜಮೀನುಗಳು ಹೋಗುವಂಥದ್ರಲ್ಲಿ ಮೂವತ್ತು ಲಕ್ಷ ಒಣಬೇಸಾಯಿಗೆ, ನಲವತ್ತು ಲಕ್ಷ ನೀರಾವರಿಗೆ ಅಂತ ಘೋಷಣೆ ಮಾಡಿದರು. ಘೋಷಣೆ ಮಾಡಿ ಇವತ್ತಿಗೆ ಮೂರು ತಿಂಗಳಾಯಿತು. ಆದ್ರೆ ಜಮೀನು ಇರೋದು ಎಲ್ಲ ಕಡೆ ಒಂದೇ ಜಮೀನುಗಳಲ್ಲ. ಈಗ ತಾರತಮ್ಯ ಯಾಕೆ ನೀವು ಅಲ್ಲಿ ಮೂವತ್ತು ನಲ್ವತ್ತು ಲಕ್ಷ ಕೊಡೋದು, ಇಲ್ಲಿ ಮೂವತ್ತು ಲಕ್ಷ ಕೊಡೋದು? ಅದೇ ರೈತ, ಅದೇ ಜಮೀನು, ಅದೇ ಇರೋದ್ರಿಂದ ನೀವು ಎಲ್ಲರಿಗೂ ಈಕ್ವಲ್ ಪರಿಹಾರ ಕೊಡಬೇಕಲ್ಲ. ಈಗ ಯಾವುದೇ ಜಮೀನುಗಳ ಅಲ್ಲಿ ನೀರಾವರಿ ಇದ್ದು ಅಂದ್ರೆ ನೀರಾವರಿಗೆ ಅಷ್ಟೇ ಕೊಡಬೇಕು, ಇದಕ್ಕೂ ಅಷ್ಟೇ ಕೊಡಬೇಕು. ಈ ಕೋರ್ಟ್ನಲ್ಲಿ ತಾವೇ ಮಾಡಿದಂಥ ಆ್ಯಕ್ಟ್ ಇದು. ಯಾವಾಗ ಅದ್ರ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಇದನ್ನು ಫೋರ್ ಟೈಮ್ಸ್ ಅದು ಮೊದಲು ಸೊಲಿಸಿದ ಮೇತು ಮೂವತ್ತೈದು ಪರ್ಸೆಂಟ್ ಇತ್ತು, ಈಗ ಹಂಡ್ರೆಡ್ ಪರ್ಸೆಂಟ್ ಅಂತ ಮಾಡಿದಂಥ ಇದ್ರಾಗ ಒಂದು ಮಿನಿಮಮ್ ಏಳುವರೆ ಲಕ್ಷ ಎಂಟು ಲಕ್ಷ ಕೋರ್ಟ್ನಲ್ಲಿ ಆಯಿತು ಅಂದ್ರೆ ಅದರ ಫೋರ್ ಟೈಮ್ಸು ಮೂವತ್ತು ಲಕ್ಷ, ಇಲ್ಲಿ ತನಕ ಐವತ್ತು ಲಕ್ಷ ರೂಪಾಯಿ. ಮತ್ತೀಗ ಹನ್ನೆರಡು ವರ್ಷದ ಅದರ ಬಡ್ಡಿ ಯಾರು ಕೂಡ ಅದಕ್ಕೆ ಎಂಬತ್ತು ತೊಂಬತ್ತು ಲಕ್ಷ ಆಗ್ಯಾವು. ಇವರು ವಿಧಾನಸೌಧ ಕೂತು ಏನು ಹೇಳ್ತಾರೆ, ಇಲ್ಲ ಕೋಟಿಗಟ್ಟಲೆ ಆರ್ಡರ್ ಆಗ್ಯಾವ. ಕೋಟಿಗಟ್ಟಲೆ ಆರ್ಡರ್ ಆಗೇ ಇಲ್ಲ. ಯಾವಾಗಾದ್ರೂ ನ್ಯಾಯಾಲಯದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆರ್ಡರ್ ಆದೇಶವಾಗಿದ್ದು ಹನ್ನೆರಡು ವರ್ಷದ ಬಡ್ಡಿ, ಹನ್ನೆರಡು ವರ್ಷದ ಬಡ್ಡಿ ಇಲ್ಲಿ ಏನಾಗೈತೆ ಡಬಲ್ ಆಗಿ ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ಎಕರೆ ಅಂತ ಇದು ಆಗಿದ್ದವು. ಅದನ್ನು ಒಂದು ಇಲ್ಲಿ ತನಕ ಎರಡು ಕೋಟಿ ಅದಾವೆ ನಮ್ಮ ಬಿಜಾಪುರ ಜಿಲ್ಲೆದಾಗ. ಎಲ್ I C ಪರ್ಟಿಕ್ಯುಲರಾಗಿ ಅವು ಕ ಭೂ ಸ್ವಾಧೀನ ಕಾಲುವೆ ನಡೆಸಲಿಕ್ಕೆ ಎರಡು ಕೋಟಿ ಅದಾವ. ಒಂದು ಥರ್ಡ್ ಅಡಿಷನಲ್, ಒಂದು ಫಸ್ಟ್ ಅಡಿಷನಲ್. ಒಂದು ಕೋಟದಲ್ಲಿ ಎರಡೂವರೆ ಸಾವಿರ ಅಂದ್ರೆ ರಿಕವರಿ ಅಮೌಂಟ್ ಮಾಡಲಿಕ್ಕೆ ಇ ಪಿಗಳು ಪೆಂಡಿದಾವೆ, ಎಕ್ಸಿಕ್ಯೂಷನ್ ಪಿಟಿಷನ್. ಒಂದು ಕೋಟಲ್ಲಿ ಮೂರು ಸಾವಿರ ಕೇಸುಗಳು ಪೆಂಡಿಂಗ್ ಇದ್ದಾವೆ. ಈ ಕೇಸಿನ ಗಣನೆಗೆ ತೆಗೆದುಕೊಳ್ಳಲಾರದೆ ತಾವು ಮತ್ತೊಂದು ಐವತ್ತು ಮಂದಿ ವಕೀಲರನ್ನು ನೇಮಿಸಿ ಈ ಸರ್ಕಾರ ಏನು ಮಾಡಿದೆ, ಸರ್ವೋಚ್ಚ ನ್ಯಾಯ ಉಚ್ಚ ನ್ಯಾಯಾಲಯಕ್ಕೆ ರಿಟ್ಟನ್ನು ಅರ್ಜಿ ಹಾಕಿ ಅವರು ರೊಕ್ಕ ಕೊಡಬಾರ್ದಂತೆ ಸ್ಟೇ ಮಾಡಿದ್ದಾರೆ. ಅಂದ್ರೆ ರೈತರನ್ನ ಪೂರಾ ಕೊಲ್ಯಾಪ್ಸ್ ಮಾಡಿಬಿಡೋದು, ಅಂದ್ರೆ ಕಾಲ ಹರಣ ಸಮಯ ಹರಣ ಮಾಡ್ಕೊತ ಹೋಗ್ಬಿಟ್ರೆ ನಮ್ಮ ಗೌರ್ಮೆಂಟ್ ಮುಗಿತೈತಿ, ಮುಂದೆ ಯಾವ ಸರ್ಕಾರ ಬರುತ್ತೋ ಅವ್ರು ತುಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಅಂತೇಳಿ ಆ ಐವತ್ತು ಮಂದಿ ವಕೀಲರಿಗೆ ಇಲ್ಲಿ ತನಕ ಹದಿನೈದರಿಂದ ಇಪ್ಪತ್ತು ಕೋಟಿ ಅವ್ರಿಗೆ ಫೀನು ಭರ್ನಾ ಮಾಡಿದ್ದಾರೆ. ಅದೇ ಆ ರೈತರಿಗೆ ಆ ವಕೀಲರಿಗೆ ಕೊಡುವಂಥ ಅಮೌಂಟನ್ನು ರೈತರಿಗೆ ಕೊಟ್ಟರೆ ಅದು ಎಷ್ಟೋ ಪರಿಹಾರ. ಅರ್ಧ ಕೇಸುಗಳು ಇಲ್ಲಿ ತನಕ ನಾಲ್ಕೈದು ಸಾವಿರ ಕೇಸುಗಳು ಲೋಕ ಅದಾಲತ್ತಲ್ಲಿ ಮುಗಿದು ಹೋಗಿದ್ದು. ಆದ್ರೆ ಇವರು ಅದನ್ನು ಕೊಡಲಾರ್ದೆ ಏನೂ ಒಂದು ರೂಪಾಯಿ ಇವ್ರಿಗೆ ಕೊಡೋದೇ ಬೇಡ ಅಂತೇಳಿ ಹೆಚ್ಚಿನ ವಕೀಲರನ್ನು ನೇಮಕ ಮಾಡ್ಕೊಂಡಾರ ಹೊರತು ರೈತರಿಗೆ ಭಾಳ ಘೋರ ಅನ್ಯಾಯ ಮಾಡಿದ್ದಾರೆ. ಇಷ್ಟು ಅನ್ಯಾಯ ಮಾಡಿದರು, ಹೋರಾಟ ಮಾಡಿದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ತಿಂಗಳು ಹೋರಾಟ ಮಾಡಿದರು. ಎಫ್ ಆರ್ ಎಲ್ ಐದುನೂರ ಇಪ್ಪತ್ನಾಲ್ಕು ನಮಗೆ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಮಾಡಿರುತ್ತೆ ಕೂತಿದ್ರು. ಅದನ್ನು ಒಂದು ತಿಂಗಳದಾಗ ಹೋಗಿ ಎಲ್ಲ ಸಿ ಎಮ್ ಅವರು ಡಿ ಸಿ ಎಮ್ ಅವ್ರು ಹೋಗಿ ಅವ್ರನ್ನ ಎಬ್ಸಿದ್ರು, ಇಲ್ಲ ಮುಂದಿನ ದಿನಮಾನ ನಾವು ಪರಿಹಾರ ಕ್ಲಿಯರ್ ಮಾಡ್ತೀವಿ ಅಂತ ಎಬ್ಸಿದ್ರು. ಆದರೆ ಎದ್ದ ಮೇಲೆ ಈಗ ಎರಡು ವಾರ ಒಂದು ವರ್ಷ ಆಯಿತು, ಮತ್ತು ಅವ್ರಿಗೇನು ಕೊಳ್ಳೇ ಇಲ್ಲ.
ಮನೆ ಅದಕ್ಕೆ ರೈತರಿಗೆ ಭಾಳ ಅನ್ಯಾಯ ಆಗ್ಯದ. ಮತ್ತು ಈಗ ಬೆಳೆ ಪರಿಹಾರನೂ ಈಗ ಒಂದು ಇಂಡಿಯಲ್ಲಿ ಆಗಲಿ ಆಲ್ಮೇಲದಲ್ಲಾಗಲಿ ಒಂದು ಲಕ್ಷ ಎಕರೆ ಮಿನಿಮಮ್ ಅದು ತೊಗರಿ ಆಗಲಿ ಗೊಂಜಾಳ ಆಗಲಿ ಹಾಳಾಗಿದೆ. ಅದಕ್ಕೆ ಇಮಿಡಿಯೇಟ್ ಹಾಳಾದಂಥ ಜಮೀನುಗಳಿಗೆ ಇಮಿಡಿಯೇಟ್ ಪರಿಹಾರ ಕೊಡ್ತಾನಂತ ಏನು ಘೋಷಣೆ ಮಾಡಿದಾರೆ. ಬರೇ ಪೇಪರ್ದಲ್ಲಿ ಹೂವು ಪೂ ಟೊಳ್ಳು ಭಾಷಣ ಪೇಪರ್ದಲ್ಲಿ ಈಗಾಗಲೇ ಕೊಟ್ಟಿಲ್ಲ ಅಂತ ಕೊಟ್ಟಿವಿ ಅಂತೇಳಿ ಬಂದಿದೆ, ಆದರೆ ಯಾವ ರೈತರಿಗೆ ಒಂದು ರೂಪಾಯಿ ಬಂದಿಲ್ಲ. ಅದಕ್ಕೆ ತಾವು ಸರ್ಕಾರದವ್ರು ಏನು ಮಾಡ್ಬೇಕಂದ್ರೆ ಈ ಕೋರ್ಟದಲ್ಲಿ ಆದಂಥ ಆದೇಶಗಳ ಪ್ರಕರಣಗಳು ಏನದಾವಲ್ಲ ಇವಕ್ಕೆ ಇಮಿಡಿಯೇಟ್ ರೊಕ್ಕ ಭರ್ನಾ ಮಾಡ್ಬೇಕಂತೇಳಿ ಹೇಳ್ತೇವೆ. ಮತ್ತು ಭರ್ನಾ ಮಾಡ್ದಿದ್ರೆ ಮುಂದೆ ಇಡೀ ಜಿಲ್ಲೆಯ ರೈತರು ನೀವು ಕಾಲುವೆ ಮಾಡಿ ಏನು ಮಾಡಿದ್ರಿ, ಐದುನೂರ ಇಪ್ಪತ್ನಾಲ್ಕು ನಿಂದಿರಿಸಿ ನಾವು ಎಲ್ಲ ಇಡೀ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯನ್ನು ಸಮಗ್ರ ನೀರಾವರಿ ಮಾಡ್ತಾನಂತ ದೊಡ್ಡ ಭಾಷಣದಲ್ಲಿ ಹೇಳ್ತೀರಿ. ಆದರೆ ಇಲ್ಲಿ ಮಟ್ಟ ಹತ್ತು ವರ್ಷದ ಪ್ರೊಜೆಕ್ಟ್ ಇದು. ಈಗ ಕೆನಲ್ಗಳು ಎಷ್ಟೋ ಮುಚ್ಚಿ ಹೋಗಿದಾವೆ, ಅವ್ರಿಗೆ ಪರಿಹಾರವೂ ಇಲ್ಲ, ನೀರು ಇಲ್ಲ. ಮತ್ತು ಹೀಗೆ ಒಂದು ರೈತರಿಗೆ ಅನ್ಯಾಯ ಮಾಡೋದ್ರಿಂದ ಕೋರ್ಟದನ್ನು ತಾವು ವಕೀಲರನ್ನು ನೇಮಿಸಿ ಅದನ್ನು ತಡೆಗಟ್ಟಿ ಅವರಿಗೆ ಸಮಯ ಕಾಲಹರಣ ಮಾಡಿಕೊಂಡು ಹೋಗುವಂಥ ಸರ್ಕಾರ. ಯಾಕಂದರೆ ಮೊದಲು ತಾವು ಎರಡು ಸಾವಿರ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿದ್ದದಕ್ಕೆ. ಅವಾಗ ಆ್ಯಕ್ಚುಲಿ ಇದ್ರದ್ದು ಪ್ರಕಾರ ಏನಂದ್ರೆ ಐದುನೂರ ಇಪ್ಪತ್ನಾಲ್ಕು ನೀರು ನಿಂದ್ರಿಸೇ ಮೊದಲು ಕಾಲುವೆ ಮಾಡಬೇಕಾಗಿತ್ತು. ಆ ಐದುನೂರ ಇಪ್ಪತ್ನಾಲ್ಕು ನೀರು ನಿಂದ್ರಿಸಲಿಲ್ಲ, ಈ ಕಾಲುವೆನೂ ಮಾಡಿ ಅಡ್ವಾನ್ಸ್ ಎಲ್ಲ ಅದರದ್ದು ಪೇಮೆಂಟ್ಗಳನ್ನು ತಾವು ಕಾಂಟ್ರಾಕ್ಟರ್ ಆಗಲಿ ತಮ್ಮ ಕಮಿಷನ್ಗಳು ತೆಗೆದುಕೊಂಡು ರೈತರಿಗೆ ಬೀದಿಗೆ ಇಳಿಯುವಂಗೆ ಮಾಡಿದ್ದಾರೆ. ಇದು ಮಹಾ ತಪ್ಪಂತೇಳಿ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ.